ಅವಾಗ್ಲೇ ಹೇಳ್ದಂಗೆ ನೋಡಿದ್ವಲ್ಲ, ಒಂದಲ್ಲ ಎರಡಲ್ಲ ತುಂಬಾ ಟಿಪ್ಪ bharatbenz ಅಲ್ಲಿ ತುಂಬಾನೇ tipper ವೆಹಿಕಲ್ ಇದೆ. ಮತ್ತೊಂದು ವೆಹಿಕಲ್ ಕೂಡ bharatbenz ಅಲ್ಲಿ ನೋಡ್ತಾ ಇದ್ದೀವಿ, ಕೆ ಲೆವೆನ್. ಹೇಳಿ ಸರ್ ಇದ್ರ ಬಗ್ಗೆ details.
Sir, K eleven Mandya registration ಇದು.
ಹಾ.
ಎರಡು ಒರಿಜಿನಲ್ ಎಂಟು ರಿಸಲ್ಟ್ ಇರುತ್ತೆ ಸರ್ ಗಾಡಿ. ನ್ಯೂ ಇನ್ಶೂರೆನ್ಸ್ ಎಫ್ ಸಿ ಮಾಡ್ಕೊಡ್ತೀನಿ. ಟೂ ತೌಸಂಡ್ ಫೋರ್ಟೀನ್ ಮಾಡಲಿದ್ದು.
ಹಾ.
One lakh seventy eight thousand genuine running ಐತೆ ಇದು.
ಹಾ.
ಒಂದು ಫೋರ್ಟೀನ್ ಲ್ಯಾಕ್ ಲೋನೇ ಮಾಡಿಸ್ಕೊಡ್ತೀನಿ sir. Eighteen lakh fifty thousand ಹೇಳ್ತಾರೆ ಸರ್ ಅದು.
ಹಾ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಒಂದು ಸಿಕ್ಸ್ ಮಂತ್ ಐತೆ.
ಹಾ.
ಟೈರ್ ಎಲ್ಲ ಒಂದು forty fifty percent original tyre result ಎರಡು ಮಿಕ್ಸ್ ಐತೆ ಸರ್ ಅದು.
ಹಾ.
ಒಂದು ಫಿಫ್ಟೀನ್ ಲ್ಯಾಕ್ ಹೇಳ್ತೇನೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಮತ್ತೊಂದು bharatbenz ನ ಒಂದು ಮಿನಿ tipper ಕೂಡ ಅಂತಾನೆ ಹೇಳ್ಬೋದು. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ ಸರ್. ಇದು ಯಾವ ಮಾಡಲು?
Sir, two thousand seventeen ಮಾಡಲು, ಸಿಂಗಲ್ ಓನರು.
ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರು.
ಸಿಂಗಲ್ ಜಿನಿಯನ್ ಗಾಡಿ ಸರ್ ಅದು.
K L fifty three.
Fifty three ಅಲ್ಲಿ ಕೆ ಎಲ್ ಫಿಫ್ಟಿ ತ್ರೀ ಐತೆ.
ಹಾ.
ಕೆ ತರ್ಟೀನ್ ಮಾಡ್ಕೊಡ್ತೀನಿ ಸರ್, ಹಾಸನ ರಿಜಿಸ್ಟ್ರೇಷನ್ ಮಾಡಿ.
ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾವು ಇವತ್ತು ಮೈಸೂರಿನ ಕೆಸರೆ ಹತ್ರ ಬರುವ tipper ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಿಮಗೆ ಪ್ರತಿಯೊಂದು ವೆಹಿಕಲ್ ಕೂಡ ಒಂದು sixwheel ಇಂದ ಟ್ವೆಲ್ ವೀಲ್ ತನಕನೂ ಒಂದು tipper ವೆಹಿಕಲ್ ಸಿಗುತ್ತೆ. ಮತ್ತೆ ಇದೇ ಒಂದೇ ಕಂಪ್ನಿ ಅಂತಲ್ಲ, tata, bharatbenz ಪ್ರತಿಯೊಂದು ಲೇಲ್ಯಾಂಡ್ ಕೂಡ ಸಿಗುತ್ತೆ. ಪ್ರತಿ ವೆಹಿಕಲ್ ಕೂಡ ಲೋನ್ ಕೂಡ ಸಿಗುತ್ತೆ ನಿಮ್ಗೆ. ಇಲ್ಲಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೂಡ ಕೊಡ್ತಾರೆ. ತುಂಬಾನೇ ವೆಹಿಕಲ್ ಇದೆ. ನಿಮ್ಗೆ ಯಾವ ವೆಹಿಕಲ್ ಬೇಕೋ ಅದನ್ನ ಕೂಡ ತಿಳಿಸ್ಕೊಂಡು ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಯಾವ ವೆಹಿಕಲ್ ಯಾವ ಪ್ರೈಸ್ ಅಲ್ಲಿ ಇದೆ ಅವ್ರ ಹತ್ರನೇ ಕೇಳ್ಕೊಂಡು ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ. ಒಂದು ಒಳ್ಳೆ ವೆಹಿಕಲ್ ಇದೆ ಅಂತಾನೆ ಹೇಳ್ಕೊ.
ಹಾಂ
ಒಂದು bharatbenz ಕೂಡ ನೋಡ್ತಾ ಇದೀವಿ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಿಳ್ಕೊಂಡ. ಸರ್ ಹೇಳಿ ಸರ್, ಇದು ಯಾವ ಮಾಡಲ್ ಇದು?
sir, two thousand nineteen ಮಾಡಿ, ಸಿಂಗಲ್ ಓನರ್ ಅದು.
ಹಾ.
ನ್ಯೂ ಇನ್ಶೂರೆನ್ಸು, ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಜಿನೇನು.
ಹಾ. ಓಕೆ.
ಎನ್ ಒ ಸಿ ಬಂದಿದ್ದಾರೆ.
ಹಾ.
ಮೈಸೂರು ಕೆ ಫಿಫ್ಟಿ ಫೈವ್ ಮಾಡಿಕೊಡ್ತೀನಿ ಸರ್.
ಕೆ ಫಿಫ್ಟಿ ಫೈವ್ ಮಾಡ್ಕೊಡ್ತೀರಾ ಮೈಸೂರಿಗೆ?
ಮಾಡಿಕೊಡ್ತೀನಿ ಮೈಸೂರಿಗೆ.
ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು.
ಹತ್ತೊಂಬತ್ತು, ಸಿಂಗಲ್ ಓನರು, ಸೆಕೆಂಡ್ ಓನರ್ ನಾವೇ.
ಓಕೆ, ಏನ್ ಹೇಳ್ತಿದ್ದೀರಾ ಪ್ರೈಸ್ ಇದು?
ಸರ್, ಅದು twenty eight lakh fifty thousand ಹೇಳ್ತಾರೆ ಸರ್. ಸ್ವಲ್ಪ ನೆಗೋಷಿಯೇಷನ್ ಮಾಡ್ಕೊಡ್ತೀನಿ.
ಇಪ್ಪತ್ತೆಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಸ್ವಲ್ಪ ಸರ್, ಟ್ವೆಂಟಿ ಫೋರ್ ಲ್ಯಾಕ್ ಹಾಕ್ಸ್ಕೊಡ್ತೀನಿ ಸರ್.
ಇಪ್ಪತ್ನಾಲ್ಕು ಲಕ್ಷ ಲೋನೇ ಮಾಡ್ಕೊಡ್ತೀರಾ. ಕಂಪ್ಲೀಟ್ ಆಗಿ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಈ ವೆಹಿಕಲ್?
ಸರ್, ಎಲ್ಲ resale tyre sir, first resale tyre ಅದು.
ಓಕೆ, ಅಂದ್ರೆ ಇದು ಬಾಡಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್.
ಬಾಡಿ ಎಲ್ಲ company body sir.
Company.
A C cabin.
A C cabin ಇದು. ನೋಡಿದ್ರಲ್ಲ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಕೆ ಎಲ್ ಇದೆ, ಮೈಸೂರಿಗೆ ಮಾಡ್ಕೊಡ್ತಾರೆ. ಕೆ ಫಿಫ್ಟಿ ಫೈವ್ ಇದಕ್ಕೆ ಮೈಸೂರಿಗೆ ವೆಹಿಕಲ್ ಮಾಡ್ಕೊಡ್ತಾರೆ. ಇಪ್ಪತ್ನಾಲ್ಕು ಲಕ್ಷ ಲೋನೇ ಆಗುತ್ತೆ. ಇಪ್ಪತ್ತೆಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ತಿದ್ದಾರೆ. ಅದರಲ್ಲೂ ನಿಮಗೆ ಒಂದು ಸ್ವಲ್ಪ ನೆಗೋಸಿಯಬಲ್ ಮಾಡಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಸಿಗುತ್ತೆ. bharatbenz ನಿಮಗೆ ಗೊತ್ತಿರ್ಬೋದು, ತುಂಬಾ ಡಿಮ್ಯಾಂಡ್ ಇದೆ ಈ ವೆಹಿಕಲ್ ಬಂದು. ಗಾಡಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಗಾಡಿ ಬಗ್ಗೆ ಕೇಳ್ತಾ ಇದ್ದೀರ ಕೇಳ್ತಾ ಇರ್ತೀರಾ, ಬೇಕು ಅಂತಂದ್ರೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಬೋದು. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಇವ್ರ ಹತ್ರ ಒಂದಲ್ಲ ಎರಡಲ್ಲ ತುಂಬಾನೇ bharatbenz ಇದೆ. K zero six Karnataka vehicle. ಮತ್ತೊಂದು bharatbenz ಇದೆ. ಹೇಳಿ ಹೇಳಿ ಸರ್ ಡೀಟೇಲ್ಸ್ ಇದು.
Sir, two thousand fifteen second owner ಅದು.
ಹಾ.
Three lakh eighty thousand running ಆಗಿದೆ.
ಹಾ.
ಇನ್ಶೂರೆನ್ಸು ಪ್ಲಸ್ ಪಾ ಎಫ್ ಸಿ ಐತಲ್ಲ, ಒಂದು ಟೆನ್ ಮಂತ್ ಐತೆ.
ಹಾ.
ಒಂದು ಟ್ವೆಂಟಿ ಲ್ಯಾಕ್ ಹೇಳ್ತಾರೆ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಇಪ್ಪತ್ತು ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ, new bucket, six new tyre ಐತೆ ಸರ್.
ಯಾವ ಮಾಡಲ್ ಹೇಳಿದ್ರಿ ಇದು?
ಟೂ ತೌಸಂಡ್ ಫಿಫ್ಟೀನ್, ಎರಡು ಸಾವಿರದ ಹದಿನೈದು ಮಾಡಿ ಸರ್.
ಎರಡ್ ಸಾವಿರದ ಹದಿನೈದು, ಇಪ್ಪತ್ತು ಲಕ್ಷ ಹೇಳ್ತಿದ್ರ. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ಫಿಫ್ಟೀನ್ ಲ್ಯಾಕ್ಸ್ ಮಾಡಿಸ್ಕೊಡ್ತೀನಿ ಸರ್.
ಹದಿನೈದು ಲಕ್ಷ. ಕೆ ಜೀರೋ ಸಿಕ್ಸ್, ಇಪ್ಪತ್ತು ಲಕ್ಷ ಹೇಳ್ತಾ ಇದ್ದಾರೆ. ಹದಿನೈದು ಲಕ್ಷ ಲೋನೇ ಆಗುತ್ತೆ. ಐದು ಲಕ್ಷ ಡೌನ್ ಪೇಮೆಂಟ್. ಐದು ಲಕ್ಷದಲ್ಲಿ ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ಟೈರ್ ಎಲ್ಲ ಎಷ್ಟಿದೆ ಸರ್ ಈ ವೆಹಿಕಲ್?
ಸರ್, ಅದು ಆ ವೆಹಿಕಲಲ್ಲಿ ಸರ್ ಟೈರ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಐತೆ sir tyre.
Eighty percent tyre ಇದೆಯಾ?
Ninety percent tyre ಐತೆ, ಒರಿಜಿನಲ್ ಟೈರ್ ಎಲ್ಲ.
ಇದು ಬ- ಇದು ಬಕೆಟ್ ಎಲ್ಲ ಸ್ವಲ್ಪ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಸರ್ ಇದು.
ಕಂಪ್ನಿ ನ್ಯೂ ಬಕೆಟ್ ಸರ್ ಅದು, ಹೊಸ ಬಕೆಟು.
ನ್ಯೂ ಬಕೆಟ್, ಓಕೆ. ಇದು ಎ ಸಿ ಇದೆನಾ, ಕ್ಯಾಬ್ ಇದಾ?
ನಾನ್ ಎ ಸಿ ಸರ್ ಅದು.
Non A C, okay. Complete ಆಗಿ ನೋಡ್ತಾ ಇದ್ರಲ್ಲ, ಗಾಡಿ ತುಂಬಾನೇ ಚೆನ್ನಾಗಿದೆ. ಇಪ್ಪತ್ತು ಲಕ್ಷ ಹೇಳ್ತಾ ಇದ್ರೆ ಹದಿನೈದು ಲಕ್ಷ ಲೋನೇ ಆಗುತ್ತೆ. ಐದು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್, ಅದ್ರಲ್ಲೂ ನಿಮ್ಗೆ ಒಂದು ಸ್ವಲ್ಪ ನೆಗೋಸಿಯಬಲ್. ಮತ್ತೊಂದು bharatbenz ನ ಒಂದು ಮಿನಿ tipper ಕೂಡ ಅಂತಾನೆ ಹೇಳ್ಬೋದು. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ ಸರ್. ಇದು ಯಾವ ಮಾಡಲು?
Sir, two thousand seventeen ಮಾಡಲು, ಸಿಂಗಲ್ ಓನರು.
ಎರಡ್ ಸಾವಿರದ ಹದಿನೇಳು, ಸಿಂಗಲ್ ಓನರು.
ಸಿಂಗಲ್ ಜಿನಿಯನ್ ಗಾಡಿ ಸರ್ ಅದು.
K L fifty three.
Fifty three ಅಲ್ಲಿ ಕೆ ಎಲ್ ಫಿಫ್ಟಿ ತ್ರೀ ಐತೆ.
ಹಾ.
ಕೆ ತರ್ಟೀನ್ ಮಾಡ್ಕೊಡ್ತೀನಿ ಸರ್. ಹಾಸನ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ.
ಹಾಸನ ಮಾಡ್ಕೊಡ್ತೀರಾ, ಕರ್ನಾಟಕ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ. ಆಲ್ರೆಡಿ ಎನ್ ಓ ಸಿ ಬಂದಿದೆ ಸರ್.
ಓಕೆ.
ಮಾಡ್ಕೊಡ್ತೀನಿ ಸರ್.
ಎಷ್ಟು ಇದು ವೀಲ್ದು ಸರ್ ಇದು tipper ಇದು?
Sir, six wheel vehicle ಇದು.
Six wheel vehicle, mini tipper sir.
Mini tipper twelve seventeen ಅಂತ bharatbenz.
Okay. ಹಾ.
ಸರ್, ಇದು ಟ್ವೆಲ್ ಲ್ಯಾಕ್ ಹೇಳ್ತಾ ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಹನ್ನೆರಡು ಲಕ್ಷ. ಲೋನ್ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಏಯ್ಟ್ ಲ್ಯಾಕ್ ಮಾಡಿಸ್ಕೊಡ್ತೀನಿ ಸರ್.
ಹಾ,
ಏಯ್ಟಿಂದ ಏಯ್ಟಿಂದ ನೈನ್ ಲ್ಯಾಕ್ಸ್ ಮಾಡ್ಕೊಡ್ತೀನಿ.
ಎಂಟರಿಂದ ಒಂಬತ್ತು ಲಕ್ಷ ಲೋನೇ ಆಗುತ್ತೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಏನ್ ಡೌನ್ ಪೇಮೆಂಟ್ ಏನಿರುತ್ತೆ ಅದರಲ್ಲೂ ನಿಮ್ಗೆ ಒಂದು ಹೆಚ್ಚು ಕಡಿಮೆ ಆಗಿ ಈ ಗಾಡಿ ಕೂಡ ಕೊಡ್ತಾರೆ. ಮಿನಿ tipper ಹುಡುಕ್ತಾ ಇದ್ದೀರಾ, ಹಾಸನ್ಗೆ ರಿಜಿಸ್ಟ್ರೇಷನ್ ಮಾಡಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇದ್ರಲ್ಲ ಕಂಪ್ಲೀಟ್ ಆಗಿ. ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಇದು?
ಸರ್, ಎರಡು ಟೈರ್ ಫ್ರಂಟಲ್ಲಿ ಒರಿಜಿನಲ್ ಟೈರ್ ಐತೆ, ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಐತೆ. ಬ್ಯಾಕಲ್ಲಿ ಎಲ್ಲ ರೀಸೆಲ್ ಟೈರ್ ಐತೆ ಸರ್, ಸ್ಟೆಪ್ನಿ ಎಲ್ಲ ಐತೆ.
ಓಕೆ.
ಒಳಗೆ ಇಂಟರ್ಲಿಂಗ್ ನೋಡಿ, ಬಿಡೋರ್ ಬಿಚ್ಚಿ ತೋರ್ಸಪ್ಪ ಅದು.
ಕಂಪ್ಲೀಟ್ ಆಗಿ ಗಾಡಿ ತುಂಬಾನೇ ಚೆನ್ನಾಗಿದೆ. ಮಿನಿ tipper ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಈ tipper ಕೂಡ ಹುಡುಕ್ತಾ ಇದ್ದೀರಾ, ಹಾಗಾದ್ರೆ ಇವ್ರಿಗೆ ಕಾಲ್ ಮಾಡಿ ಒಂದು ಒಳ್ಳೆ ಡೀಟೇಲ್ಸ್ ತಿಳ್ಕೊಂಡು ಇದು ಕೂಡ ನಿಮ್ಗೆ ಒಂದು ಒಳ್ಳೆ ರೇಟ್ ಅಲ್ಲೇ ಸಿಗುತ್ತೆ ಅಂತ. ಅವಾಗ್ಲೇ ಹೇಳ್ದಂಗೆ ನೋಡಿದ್ವಲ್ಲ, ಒಂದಲ್ಲ ಎರಡಲ್ಲ ತುಂಬಾ ಟಿಪ್ಪ bharatbenz ಅಲ್ಲಿ ತುಂಬಾನೇ tipper ವೆಹಿಕಲ್ ಇದೆ. ಮತ್ತೊಂದು ವೆಹಿಕಲ್ ಕೂಡ bharatbenz ಅಲ್ಲಿ ನೋಡ್ತಾ ಇದ್ದೀವಿ, ಕೆ ಲೆವೆನ್. ಹೇಳಿ ಸರ್ ಇದ್ರ ಬಗ್ಗೆ details.
Sir, K eleven Mandya registration ಇದು.
ಹಾ.
ಎರಡು ಒರಿಜಿನಲ್, ಎಂಟು ರಿಸಲ್ಟ್ ಇರುತ್ತೆ ಸರ್ ಗಾಡಿ. ನೀವು ಇನ್ಶೂರೆನ್ಸ್ ಎಫ್ ಸಿ ಮಾಡ್ಕೊಡ್ತೀನಿ. ಟೂ ತೌಸಂಡ್ ಫೋರ್ಟೀನ್ ಮಾಡಲಿದ್ದು.
ಹಾ.
One lakh seventy eight thousand genuine running ಐತೆ ಇದು.
ಹಾ.
ಒಂದು ಫೋರ್ಟೀನ್ ಲ್ಯಾಕ್ ಲೋನೇ ಮಾಡಿಸ್ಕೊಡ್ತೀನಿ sir. Eighteen lakh fifty thousand ಹೇಳ್ತಾ ಇದ್ದೀನಿ.
ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಹದಿನಾಲ್ಕು ಲಕ್ಷ ಹೇಳ್ತಾ ಇದ್ದೀರಾ?
ಎರಡು ಸಾವಿರದ ಹದಿನಾಲ್ಕು, ಹದಿನೆಂಟುವರೆ ಲಕ್ಷ ಹೇಳ್ತಾ ಇದ್ದೀನಿ. ಹದಿನಾಲ್ಕು ಲಕ್ಷ ಲೋನೇ ಆಗುತ್ತೆ ಸರ್.
ಹದಿನೆಂಟು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹದಿನಾಲ್ಕು ಲಕ್ಷ ಲೋನೇ ಆಗುತ್ತೆ.
ಓಕೆ, ಹದಿನಾಲ್ಕು ಲಕ್ಷ ಲೋನೇ ಆಗುತ್ತೆ. ಗಾಡಿ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದೀವಿ. ಟೈರ್ ಎಲ್ಲ ಸರ್ ಇದು?
Sir, original tyre sir. Front original ಐತೆ, ಬ್ಯಾಕ್ ಎಲ್ಲ ರೀಸಲ್ ಐತೆ. ಏನು ತೊಂದರೆ ಇಲ್ಲ ಸರ್.
ಹಾ.
ಟೈರ್ ಎಲ್ಲ class tyre sir.
K eleven Mandya vehicle, bharatbenz.
Bucket ಗಿಟ್ ಎಲ್ಲ ತುಂಬ ಸಾಫ್ಟ್ ಆಗೈತೆ.
ನಿಮ್ಗೆ ಇದು ಕೂಡ ನಿಮ್ಗೆ ಒಂದು ಒಳ್ಳೆ ಪ್ರೈಸ್ ಎಲ್ಲ ಸಿಗ್ತಾ ಇದೆ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಇದು ಕೂಡ ನಿಮ್ಗೆ ಲೋನ್ ಆಗುತ್ತೆ. ಹದಿನಾಲ್ಕು ಲಕ್ಷ ಲೋನೇ ಆಗುತ್ತೆ.
ಅದು ಎ ಸಿ ಕ್ಯಾಬಿನ್ ಸರ್ ಅದು.
ಎ ಸಿ ಕ್ಯಾಬಿನ್ ಇದು ಕೂಡ ನೋಡ್ತಾ ಇದ್ರಲ್ಲ, ಇದು ಕೂಡ ಒಂದು ಒಳ್ಳೆ A C cabin vehicle, K eleven Mandya vehicle ಈ bharatbenz. ಮತ್ತೊಂದು ವೆಹಿಕಲ್ ನೋಡ್ತಾ ಇದೀವಿ, Mysuru vehicle, BharatBenz K fifty five Mysuru vehicle.
ಹೇಳಿ ಸರ್ ಇದ್ರ ಬಗ್ಗೆ details.
Sir, two thousand twelve ಮಾಡಿ ಸರ್ ಅದು.
ಹಾ
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಒಂದು ಸಿಕ್ಸ್ ಮಂತ್ ಐತೆ.
ಹಾ
ಟೈರ್ ಎಲ್ಲ ಒಂದು forty fifty percent original tyre, resale tyre ಎರಡು ಮಿಕ್ಸ್ ಐತೆ ಸರ್ ಅದು.
ಹಾ
ಒಂದು ಫಿಫ್ಟೀನ್ ಲ್ಯಾಕ್ ಹೇಳ್ತಾನೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಹದಿನೈದು ಲಕ್ಷ.
ಹದಿನೈದು ಲಕ್ಷ ಹೇಳ್ತಾನೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಓಕೆ, ಇದು ಬಕೆಟ್ ಅಲ್ಲ ಸರ್, ಇದು ಹೇಗಿದು?
ಬಕೆಟ್ ಎಲ್ಲ ಐತೆ ಸರ್, ಏನು ತೊಂದರೆ ಇಲ್ಲ.
Blue bucket?
Company company bucket, company bucket.
Okay, company bucket ನೋಡ್ತಿದ್ರಲ್ಲ sir. Loan ಎಷ್ಟಾಗುತ್ತೆ ಇದಕ್ಕೆ?
ಸರ್, ಈಗ ಒಂದು ಟೆನ್ ಲ್ಯಾಕ್ ಮಾಡಿಸ್ಕೊಡ್ತೀನಿ ಸರ್.
ಹತ್ತು ಲಕ್ಷ.
ಹತ್ತು ಲಕ್ಷ.
ಹತ್ತು ಲಕ್ಷ ಲೋನೇ ಆಗುತ್ತೆ. K fifty five Mysuru vehicle, BharatBenz. ಇದು ಕೂಡ ನಿಮಗೆ ನೋಡ್ತಿದ್ರಲ್ಲ, ಇದು ಕೂಡ ನಿಮಗೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಇದು ಕೂಡ ಕೊಡ್ತಾರೆ. ಈ ವೆಹಿಕಲ್ ಹುಡುಕ್ತಾ ಇದ್ರೆ ಮೈಸೂರು ವೆಹಿಕಲ್ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ, ಬನ್ನಿ ಅಂತಾನೆ ಹೇಳಿ.
ಹೋಗು ಮುಂದೆ ಕೊಡ.
ಮತ್ತೆ ಒಂದು ಮಂಡ್ಯ ವೆಹಿಕಲ್, ಮತ್ತೊಂದು ಕೆ ಲೆವೆನ್ ಮಂಡ್ಯ ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ tata ಕಂಪ್ನಿಯಲ್ಲಿ. ಹೇಳಿ ಸರ್ ಇದ್ರ ಬಗ್ಗೆ complete details.
Sir, two thousand eighteen ಮಾಡಲದು.
ಹಾ
ಏಯ್ಟೀನು ಟೈರ್ ಎಲ್ಲ ಒಂದು ಸಿಗ್ ಫೋರ್ ಸಿಕ್ಸ್ ಟೈರು ನೀವು ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಐತೆ, ನಾಲ್ಕು ಟೈರ್ ರೀಸಲ್ ಐತೆ. ಟೂ ತೌಸಂಡ್ ಏಯ್ಟೀನ್ ಮಾಡಲದು.
ಎರಡ್ ಸಾವಿರದ ಹದಿನೆಂಟು.
ಹಾಂ sir, twenty two half ಹೇಳ್ತಾ ಇದ್ದಾರೆ ಸರ್.
ಟ್ವೆಂಟಿ ಟು ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ಹೇಳ್ತಾನೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಲೋನ್ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಸರ್, ಒಂದು ಏಯ್ಟೀನ್ ಲ್ಯಾಕ್ಸ್ ಮಾಡಿಸ್ಕೊಡ್ತೀನಿ ಸರ್.
ಹದಿನೆಂಟು ಲಕ್ಷ ಲೋನೇ ಆಗುತ್ತೆ. ಟೈರ್ ಎಲ್ಲ ಸರ್ ಇದು?
ಟೈರ್ ಎಲ್ಲ ಒಂದು ಸಿಕ್ಸ್ ಟೈರು ಒಂದು ಏಯ್ಟಿ ಪರ್ಸೆಂಟ್ ಐತೆ ಸರ್.
ಹಾ.
ಒಂದು ಫೋರ್ ಟೈರು ರೀಸೇಲ್ ಟೈರ್ ಐತೆ ಸರ್.
ಓಕೆ, ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಲೋನ್ ಕೂಡ ಒಂದು ಅವೈಲೇಬಲ್ ಇರುತ್ತೆ. ಮತ್ತೊಂದು bharatbenz ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. K L thirty three, K L thirty three ಮತ್ತೊಂದು bharatbenz ಕೂಡ ನೋಡ್ತಾ ಇದ್ದೀವಿ ಸರ್. ಇದ್ರ ಬಗ್ಗೆ complete details.
Sir, two thousand seventeen ಮಾಡಲು, ಸೆಕೆಂಡ್ ಓನರ್ ಅದು. ಎರಡು ಲಕ್ಷ ಎರಡನೇ ಓನರು, ಎರಡು ಲಕ್ಷದ ನಲ್ವತ್ತೆಂಟು ಸಾವಿರ ಓಡಿದೆ.
ಎರಡ್ ಸಾವಿರದ ಹದಿನೇಳು, ಎರಡನೇ ಓನರು.
ಸಿಕ್ಸ್ ನ್ಯೂ ಟೈರ್ ಐತೆ, ನ್ಯೂ ಬಕೆಟ್ ಅದು.
ಹಾ
ಇನ್ಶೂರೆನ್ಸ್ ಬಂದು ಸರ್ ಫೋರ್ ಮಂತ್ ಐತೆ.
ಹಾ
ಟ್ವೆಂಟಿ ಸಿಕ್ಸ್ ಲ್ಯಾಕ್ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಇಪ್ಪತ್ತಾರು ಲಕ್ಷ. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಹಾಂ, ಸ್ವಲ್ಪ. ಸರ್, ಒಂದು ಟ್ವೆಂಟಿ ಲ್ಯಾಕ್ಸ್ ಮಾಡಿಸ್ಕೊಡ್ತೀನಿ ಸರ್.
ಇಪ್ಪತ್ತು ಲಕ್ಷ ಲೋನೇ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ ಸರ್.
ಆರು ಲಕ್ಷ ಡೌನ್ ಪೇಮೆಂಟ್ ನಿಮ್ಗೆ. ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಲೋನ್ ಮಾಡ್ಕೊಡ್ತಾರೆ. ಅದರಲ್ಲೂ ನಿಮ್ಗೆ ನೆಗೋಸಿಯಬಲ್ ಇರುತ್ತೆ. ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಕೆ ಎಲ್ ತರ್ಟಿ ತ್ರೀ ಇದು ಮೈಸೂರು ಕರ್ನಾಟಕಕ್ಕೆ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀನಿ sir. K fifty five registration ಮಾಡ್ಕೊಡ್ತೀನಿ.
okay,
K fifty five Mysuru is.
Mysuru ವೆಹಿಕಲ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀರಾ Sir?
ಹಾಂ, ಮಾಡ್ಕೊಡ್ತೀನಿ sir.
ಮತ್ತೊಂದು tata ಕಂಪನಿ ವೆಹಿಕಲ್ ಇದೆ.
Sir, two thousand two thousand twenty one ಮಾಡಲ ಅದು, ಸಿಂಗಲ್ ಓನರು.
ಹಾ
ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಜೆನ್ಯೂನ್ ಓಡಿದೆ. ಒಂದು ಟ್ವೆಂಟಿ ಏಯ್ಟ್ ಲ್ಯಾಕ್ ಹೇಳ್ತಾನೆ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಇಪ್ಪತ್ತೆಂಟು ಲಕ್ಷ.
ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ. Two twenty two thousand twenty one.
ಯಾವ ಮಾಡಲ್ ಸರ್ ಹೇಳಿದ್ದು? ಎರಡ್ ಸಾವಿರದ ಇಪ್ಪತ್ತೊಂದು ನಿಮಗೆ ಮಾಡಲ್.
Six new tyre ಐತೆ.
ಹಾ
ಒಂದು ಫಾರ್ಟಿ ಪರ್ಸೆಂಟ್ ವರ್ಜಿನ್ ಐತೆ, ಒಂದು ಎರಡು ರೀಸೇಲ್ ಟೈರ್ ಐತೆ ಸರ್. ಗಾಡಿ ಕ್ಲಾಸ್ ಗಾಡಿ, ಸಿಂಗಲ್ ಓನರ್.
ಈ ವೆಹಿಕಲ್ ಲೋನ್ ಎಷ್ಟಾಗುತ್ತೆ ಸರ್?
ಸರ್, ಇದಕ್ಕೆ ಒಂದು ಟ್ವೆಂಟಿ ಲ್ಯಾಕ್ ಮಾಡ್ಕೊಡ್ತೀನಿ. ಟ್ವೆಂಟಿ ಟ್ವೆಂಟಿ ಟೂ ಲ್ಯಾಕ್ ಮಾಡ್ಕೊಡ್ತೀನಿ, ಟ್ವೆಂಟಿ ಫೋರ್ ಲ್ಯಾಕ್ ಮಾಡ್ಕೊಡ್ತೀನಿ ಸರ್.
ಇಪ್ಪತ್ ಇಪ್ಪತ್ನಾಲ್ಕು ಲಕ್ಷ ಲೋನೇ ಆಗುತ್ತೆ. ಇಪ್ಪತ್ತೊಂದು ಮಾಡಲು tata ಕಂಪನಿಯ. ನೋಡಿದ್ರಲ್ಲ, ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಈ ವೆಹಿಕಲ್ ಬೇಕು ಅಂತಂದ್ರೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಬೋದು. ಮತ್ತೊಂದು tata ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಕೆ ಫಿಫ್ಟಿ ಫೋರ್ ನಿಮಗೆ ಕರ್ನಾಟಕ ವೆಹಿಕಲ್ ಸರ್. ಇದು ಮಾಡಲು?
Sir, twenty two ಮಾಡಿ, ಸಿಂಗಲ್ ಓನರ್ ಅದು.
ಹಾ
ಒಂದು ಲಕ್ಷ ಓಡಿದೆ ಸರ್ ಅದು.
ಹಾ
ಸಿಕ್ಸ್ ನ್ಯೂ ಟೈರ್ ಐತೆ, ನಾಲ್ಕು ರೀಸೇಲ್ ಟೈರ್ ಐತೆ ಸರ್ ಅದರಲ್ಲಿ.
ಹಾ
ಗಾಡಿ ಕ್ಲಾಸ್ ಗಾಡಿ ಸರ್.
ಓಕೆ, ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಈ vehicle?
Sir, new six tyre ಐತೆ ಸರ್.
ಆರು ಹೊಸ ಟೈರು.
ಹೊಸ ಟೈರು.
ಓಕೆ, ಏನ್
ಬ್ಯಾಕಲ್ಲಿ ರೀಸೇಲ್ ಟೈರ್ ಐತೆ.
ಗಾಡಿ ಕ್ಲಾಸ್ ಅಕ್ಟೋಬರ್ ಗಂಟ ಇನ್ಶೂರೆನ್ಸ್ ಐತೆ.
ಓಕೆ.
ಸಿಂಗಲ್ ಓನರ್, ಒಂದ್ ಲಕ್ಷ ಹೊಡಿದೆ ಸರ್ ಗಾಡಿ.
ಹಾ, ಇಪ್ಪತ್ತೆರಡು ಮಾಡಲು.
ಒನ್ ಟ್ವೆಂಟಿ ಹಾಂ ಟ್ವೆಂಟಿ ಟೂ ಮಾಡಿ ಟ್ವೆಂಟಿ ಸೆವೆನ್ ಲ್ಯಾಕ್ ಲೋನ್ ಮಾಡಿಸ್ಕೊಡ್ತೀನಿ sir, twenty seven lakh.
ಏನ್ ಪ್ರೈಸ್ ಏನ್ ಸರ್ ಇದು?
Sir thirty two ಹೇಳ್ತಾ ಇದ್ದೀನಿ ಸರ್, ಸ್ವಲ್ಪ ನೆಗೋಷಿಯೇಟ್ ಕೊಡ್ತೀನಿ.
ಮೂವತ್ತೆರಡು ಲಕ್ಷ ಹೇಳ್ತಿದ್ರೆ ಇಪ್ಪತ್ತೇಳು ಲಕ್ಷ ಡೌನ್ ಪೇಮೆಂಟ್ ಅದು ನಿಮ್ಗೆ ಲೋನು.
ಲೋನ್ ಇಪ್ಪತ್ತೇಳು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಇಪ್ಪತ್ತೇಳು ಲಕ್ಷ ಲೋನ್ ಮಾಡ್ಕೊಡ್ತೀರಾ, ಐದು ಲಕ್ಷ ಡೌನ್ ಪೇಮೆಂಟ್ ಇರುತ್ತೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ನಿಮ್ಗೆ ಮಾಡ್ಕೊಡ್ತಾರೆ. ಮತ್ತೊಂದು tata ಕಂಪನಿಯ ವೆಹಿಕಲ್ ಕೂಡ ನೋಡ್ತಾ ಇದೀವಿ, ಕರ್ನಾಟಕ ವೆಹಿಕಲ್. ಹೇಳಿ ಸರ್ ಇದು details.
Sir two thousand thirteen ಮಾಡಲದು.
ಹಾ.
New insurance, new F C, R six new brand new tyre sir, bucket ಹೊಸದು.
okay. ಓಕೆ.
ಬ್ರ್ಯಾಂಡ್ ನ್ಯೂ ಬಕೆಟ್ ಅದು.
ಹಾ.
ಸರ್ ಒಂದು ಫಿಫ್ಟೀನ್ ಪಾಯಿಂಟ್ ಫೈವ್ ಹೇಳ್ತಾನೆ ಸರ್, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಏನ್ ಹೇಳ್ತಿದ್ದೀರಾ ಪ್ರೈಸು?
ಟೂ ತೌಸಂಡ್ ತರ್ಟೀನ್ ಮಾಡಲು ಫಿಫ್ಟೀನ್ ಪಾಯಿಂಟ್ ಫೈವ್ ಹೇಳ್ತಾನೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ.
ಹದಿನೈದು ಲಕ್ಷದ ಐವತ್ತು ಸಾವಿರ.
ಹಾ, ಆರು ಹೊಸ ಸೀಲ್ ಟೈರ್, ಹೊಸ ಬಕೆಟ್, ಹೊಸ ಎಫ್ ಸಿ, ಹೊಸ ಇನ್ಶೂರೆನ್ಸ್ ಸರ್ ಅದು.
ಈ ಗಾಡಿಗೆ ಲೋನ್ ಎಷ್ಟಾಗುತ್ತೆ ಸರ್?
ಸರ್ ಅದಕ್ಕೆ ನಾನು ಲೆವೆನ್ ಲ್ಯಾಕ್ ಟ್ವೆಲ್ ಲ್ಯಾಕ್ ಹಾಕ್ಸ್ಕೊಡ್ತೀನಿ ಸರ್.
ಓಕೆ, ಹನ್ನೆರಡು ಲಕ್ಷ ಲೋನೇ ಆಗುತ್ತೆ. ಕೆ ಫಾರ್ಟಿ ಟು ನೋಡ್ತಿದ್ರಲ್ಲ, tata ಕಂಪ್ನಿಯ ಹದಿನೈದು ಲಕ್ಷದ ಐವತ್ತು ಸಾವಿರ ಹೇಳ್ತೀವಿ, ಹದಿನೈದು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ರೆ ಒಂದು ಹನ್ನೆರಡು ಲಕ್ಷ ಲೋನೇ ಆಗುತ್ತೆ. ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಿದ್ರಲ್ಲ ಗಾಡಿ ಕಂಪ್ಲೀಟ್.
ಆರು ಹೊಸ ಸೀಲ್ ಟೈರ್ ಅದು.
ಓಕೆ ಸರ್. ಸರ್ ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, K eleven Mandya vehicle sir ಇದು?
ಹೌದು, ಮಂಡ್ಯ ವೆಹಿಕಲ್.
tata ಕಂಪನಿಯ ಮಂಡ್ಯ ವೆಹಿಕಲ್ ಕೆ ಲೆವೆನ್. ಹೇಳಿ ಸರ್ ಮಾಡಲ್ ಇದು.
Sir two thousand fifteen ಮಾಡಲು.
ಎರಡ್ ಸಾವಿರದ ಹದಿನೈದು.
ಕ್ಲಾಸ್ ಗಾಡಿ ಸರ್, ಬಕೆಟ್ ಎಲ್ಲ okay bucket, six new tyre ಐತೆ.
ಹಾ.
ಆ, ಗಾಡಿ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ನಿಮ್ಗೆ ಒಂದು ಅಕ್ಟೋಬರ್ ಗಂಟೆ ಐತೆ ಸರ್, ಏನು ತೊಂದರೆ ಇಲ್ಲ.
ಓಕೆ.
ಗಾಡಿ ಕ್ಲಾಸ್ ಗಾಡಿ ಸರ್ ಅದು.
ಎಷ್ಟು ಹೇಳ್ತಿದ್ದೀರಾ ಪ್ರೈಸು?
ಸರ್ ಏಯ್ಟೀನ್ ಫಿಫ್ಟಿ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ.
ಹದಿನೆಂಟು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಲೋನ್ ಅಂದ್ರೆ ಫಿಫ್ಟೀನ್ ಲ್ಯಾಕ್ ಮಾಡಿಸ್ಬಿಡ್ತೀನಿ ಸರ್.
ಹದಿನೈದು ಲಕ್ಷ ಲೋನೇ ಆಗುತ್ತೆ ಈ ಗಾಡಿ ಕೂಡ. ಮಂಡ್ಯ ವೆಹಿಕಲ್ ಕೆ ಲೆವೆನ್. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, tata ಕಂಪನಿಯ ಮತ್ತೊಂದು vehicle K zero one Bangalore vehicle ಇದು. ಸರ್ ಇದು ಮಾಡೆಲ್?
ಸರ್ ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಿ ಸರ್ ಇದು.
ಎರಡ್ ಸಾವಿರದ ಹದಿನೈದು.
ಹದಿನೈದು ಮಾಡಲು ಇದು. ಆಸು ಹೊಸ ಟೈರು, ಹೊಸ ನ್ಯೂ ಬಕೆಟು.
ಹಾ. ಹಾ.
ಒಳಗೆ ಇಂಟರ್ಲಿಂಗ್ ಎಲ್ಲ ನೋಡಿ, ಡೋರ್ ಪೀಸ್ ನೋಡಿ ಸರ್.
ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀವಿ ನಿಮ್ಗೆ. ತುಂಬಾನೇ ಚೆನ್ನಾಗಿ ಮೇಂಟೈನ್. tata ಕಂಪನಿಯ ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, ಕೆ ಫಾರ್ಟಿ ಏಟ್ ಇದು ಕರ್ನಾಟಕ ವೆಹಿಕಲ್. ಹೇಳಿ ಸರ್ ಡೀಟೇಲ್ಸ್ ಇದು.
ಸರ್ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಅದು.
ಎರಡ್ ಸಾವಿರದ ಹದಿನೈದು.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ new F C, new insurance. ಎರಡ್ ಸಾವಿರದ ಹದಿನೈದು ಮಾಡಲು ಸರ್, ಆರು ಹೊಸ ಸೀಲ್ ಟೈರ್ ಐತೆ.
ಓಕೆ. ಹಾ.
ಗಾಡಿ ಒಂಥರ ಕ್ಲಾಸ್ ಗಾಡಿ ಸರ್ ಇದು. ಸೆಕೆಂಡ್ ಓನರ್ ಗಾಡಿ ಸರ್.
ಬಕೆಟ್ ಎಲ್ಲ ಸರ್ ಇದು?
ಬಕೆಟ್ ಗಿಟ್ ಎಲ್ಲ ನ್ಯೂ ಬಕೆಟ್ ಸರ್ ಅದೆಲ್ಲ.
ನ್ಯೂ ಬಕೆಟ್ ಇದು?
New bucket, new bucket sir.
ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಆಗಿ ಗಾಡಿ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ನಿಮಗೆ ಕೆ ಫಾರ್ಟಿ ಏಟ್ ಇದು. ಸರ್ ಇದು ಏನ್ ಪ್ರೈಸ್ ಹೇಳ್ತಿದ್ದೀರಾ?
ಸರ್ ಇದು eighteen lakh fifty thousand sir.
ಹದಿನೆಂಟು ಲಕ್ಷದ ಐವತ್ತು ಸಾವಿರ. ಲೋನು ಸರ್ ಇದು?
ಎಲ್ಲ ಮೂ ಏನು sir?
Loan?
Loan fifteen lakh ಆಗ್ತದೆ ಸರ್. ಸೇಮ್ ಮೂರು ವೆಹಿಕಲ್ ಹದಿನೈದು ಮಾಡಿ sir.
ಮೂರು ವೆಹಿಕಲ್ ನಿಮಗೆ ಮಾಡಲ್ ಒಂದೇನೆ, ಹದಿನೈದು ಲಕ್ಷ ಲೋನೇ ಆಗುತ್ತೆ. ಅದರಲ್ಲೂ ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. ಪ್ರತಿಯೊಂದು ಗಾಡಿ ಕೂಡ ನಿಮಗೆ ಒಂದು ನೆಗೋಸಿಯಬಲ್ ಇದ್ದೇ ಇರುತ್ತೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ, Karnataka vehicle K fifty five Mysuru vehicle, Tata ಕಂಪ್ನಿದು. ಸರ್ ಇದು ಇದು ಯಾವ ಮಾಡಲ್ ಸರ್ ಇದು?
Sir two thousand sixteen ಮಾಡಲದು.
Two thousand sixteen, ಎರಡ್ ಸಾವಿರದ ಹದಿನಾರು.
ಬೋಗಿ ಸಸ್ಪೆನ್ಷನ್ ಸರ್ ಅದು, ಉಲ್ಟಾ ಘಾಟ ಬರುತ್ತೆ. ಬೋಗಿ ಸಸ್ಪೆನ್ಷನ್, ನೈನ್ ಸ್ಪೀಡ್ ಅದು ವೆಹಿಕಲ್ ಇದು.
ಓಕೆ.
ಸರ್ ಟ್ವೆಂಟಿ ಲ್ಯಾಕ್ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಕೊಡ್ತಾರೆ ಸರ್. ಆರು ಎಂಟು ಟೈರ್ ಸೀಲ್ ಟೈರ್ ಬ್ಯಾಕಲ್ಲಿ ಐತೆ ರೇಡಿಯಲ್ಲು.
ಹಾ.
ಫ್ರಂಟಲ್ಲಿ ಒಂದು ಫಾರ್ಟಿ ಪರ್ಸೆಂಟ್ ಐತೆ ಸರ್.
ಹಾ.
ಗಾಡಿ ತುಂಬಾ ಸಾಫ್ಟ್ ಗಾಡಿ ಸರ್.
ಇಪ್ಪತ್ತು ಲಕ್ಷ ಹೇಳ್ತಿದ್ದೀರಾ?
ಕ್ಲಚ್ ಕ್ಲಚ್ ಲೋಡಿಂಗ್ ಡಿಸ್ಕ್ ಎಲ್ಲ ಆಯಿಲ್ ಸರ್ವಿಸ್ ಎಲ್ಲ ಆಗಿದೆ.
ಹಾ.
ಎಂಟು ಬ್ಯಾಕಲ್ಲಿ ಸೀಲ್ ಟೈರ್ ಐತೆ ಸರ್.
ಸೀಲ್ ಟೈರು.
ಫ್ರಂಟಲ್ಲಿ ಒಂದು ತರ್ಟಿ ಪರ್ಸೆಂಟ್ ಐತೆ.
ಹಾ.
ಗಾಡಿ ಬೇರೆ ಲೋನ್ ಆಪ್ಷನ್ ಕೊಡವ ಸರ್.
ಓಕೆ, ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಸರ್, ಇದಕ್ಕೆ ಒಂದು ಫಿಫ್ಟೀನ್ ಲ್ಯಾಕ್ ಲೋನ್ ಆಗುತ್ತೆ ಸರ್.
ಹದಿನೈದು ಲಕ್ಷ ಲೋನೇ ಮಾಡ್ಕೊಡ್ತೀರಾ?
ಹಾಂ, ಸ್ವಲ್ಪ ನೆಗೋಷಿಯಬಲ್ ಕೊಡೋದೈತೆ ಸರ್.
ಓಕೆ, ಪ್ರತಿಯೊಂದು ಗಾಡಿನೂ ಹೆಚ್ಚು ಕಡಿಮೆ ಮಾಡಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಹದಿನೈದು ಲಕ್ಷ ಲೋನೇ ಆಗುತ್ತೆ, ಐದು ಲಕ್ಷ ರೂಪಾಯಿ ಡೌನ್ ಪೇಮೆಂಟು. ಗಾಡಿ ಕಂಪ್ಲೀಟ್ ಆಗಿ ನೋಡಿದ್ರಲ್ಲ, ಮೈಸೂರು ವೆಹಿಕಲ್ ಇದು ನಿಮಗೆ. Tata ಕಂಪನಿ BharatBenz vehicle ಮತ್ತೆ ಪ್ರತಿಯೊಂದು ಇರುತ್ತೆ, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು.
ಎಂಟು ಸೀಲ್ ಟೈರ್ ಐತೆ ಸರ್ ಬ್ಯಾಕಲ್ಲಿ.
ಓಕೆ
ಗಾಡಿ ಕ್ಲಾಸ್ ಗಾಡಿ ಸರ್, ಏನು ತೊಂದರೆ ಇಲ್ಲ. ಬೋಗಿ ಸಸ್ಪೆನ್ಷನ್, ನೈನ್ ಸ್ಪೀಡ್ ಗಾಡಿ ಇದು.
ಓಕೆ ಇದು ಈ ಲೊಕೇಶನ್ ಬಂದು ನಿಮಗೆ ಮೈಸೂರಲ್ಲಿ ಬರುತ್ತೆ. ನೀವು ಕಾಲ್ ಮಾಡ್ಕೊಂಡು ಬೇಕಾದ್ರೆ ಇನ್ಫಾರ್ಮೇಶನ್ ತಿಳ್ಕೊಂಡು, ಪ್ರತಿಯೊಂದು ವೆಹಿಕಲ್ ಕೂಡ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ನಿಮ್ಗೆ ಯಾವ ವೆಹಿಕಲ್ ಬೇಕು ಫೋಟೋಸ್ ಕೂಡ ಕಳ್ಸ್ಕೊಡ್ತಾರೆ. ಕಾಲ್ ಮಾಡಿ ಬನ್ನಿ, ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ವೆಹಿಕಲ್ ಕೊಡ್ತಾರೆ ಮಾತ್ರ.